ಬಾದ ಏನ್ ಮಾಡಕತ್ತಿ? ಯಾವ್ದಲ್ಲಿ
ಯಾಕ ನಾನ್ಯಾರು ಅಂತ ನಿನಗೆ ಗೊತ್ತಾಗ್ಲಿಲ್ಲ?
ಇಲ್ಲಪ್ಪ.
ನಾನು ಮಕ್ಕಳ ಮನೆ ಭಾಗ್ಯ.
ಯಾವುದು? ಮಗ್ಗಲ ಮನೆ. ಅವತ್ತು ಗಂಧ ಬೇಕು ಗಂಧ ಬೇಕು ಅಂತಂದು ಬಾವಿಯಾರಿ ತತ್ತಿಲ್ಲ ನೀ.
ಹೌದು,
ನೀ ಯಾಕೆ ಬಂದಿ? ಹೋಗ, ನಂದು ಕೂದಿದ್ದು ಮದುವೆ ಐತಿ ಇವತ್ತು.
ನೀನ ಹೇಳಿದ್ದಿಲ್ಲ ನಾನ್ ನಿನ್ನ ಮದುವೆ ಆಗ್ತೀನಿ ಇವತ್ತ ಬಾ ಇಲ್ಲಿಗೆ ಅಂತ ಹೇಳಿ.
ಏನಂತ? ಹಾ, ಅದು ಗೋಧಿ ಮೈಯಾಗ ಬಂದ್ಬಿಟ್ಟಿ ನೀ. ಬ್ಯಾದ ಹೋಗ, ನಿನಗಾದ್ರೆ ಹತ್ತು ರೂಪಾಯಿ ಕೊಡ್ತೀನಿ, ಹೋಗೋದು ಬುದ್ಧಿ ಕೂತು ಹೋಗು ಹೋಗು.
ನಾನು ನಿನ್ನ ಮದುವೆ ಮಾಡ್ಕೊಳಕ ಬಂದೀನಿ. ನಿನ್ನ ಮದುವೆ ಮಾಡ್ಕೊಂಡ ನಾ ಇಲ್ಲಿ ನಿಂತ್ರ ಹೋಗೋದು
ಅಂದ್ರೆ ಏನು? ಅವತ್ತು ಗಂಧ ಬೇಕು ಗಂಧ ಬೇಕು ಅಂತಂದು ಗಂಧ ತಿಗಲಾರ್ತಲಾಗಿ ಬಾವಿಯಾರಿ ತತ್ತು ನೀನು. ಅಲ್ಲ, ತತ್ತು ಮನ್ನಾಗ ಮನ್ನಾಗ ಹೋದ್ರು ಮದುವೆ ಆಗು ತಿಂಡಿ ಹೋಗಿಲ್ಲಲ್ಲ ನಿಂದು. ಆಗಂಗಿಲ್ಲ.
ಆಗಂಗಿಲ್ಲ.
ನಾ ಮದುವೆ ಆಗುದ ಗೂದಿನ, ನಿಂದ ಆಗಂಗಿಲ್ಲ, ಹೋಗ.
ನಾನ ನಿನ್ನ ಗೌರಿ ಅಂತ ನನ್ನ ಮದುವೆ ಮಾಡ್ಕೋ.
ತೂಚಿಗೋ ವಲ್ಯ, ನಾವು ಆಲ್ರೆಡಿ ಬೇರೆ ಕಡೆ ಬುಕ್ ಆಗಿ ಹೋಗಕದಿ.
ನೀ ನನ್ನ ಮದುವೆ ಆಗಂಗಿಲ್ಲ.
ವಲ್ಯ.
ನಿನ್ನ ಮ್ಯಾಲೆ ನಾ ಎಷ್ಟು ಆಸೆ ಇಟ್ಟಿನಿ ಗೊತ್ತಾ?
ನಾ ಇದ್ದಬೇಕಲ್ಲ.
ಅಲ್ಲಿ ನಿಂತ್ರ ಇಲ್ಲಿಗೆ ನಿನ್ನ ಹುಡುಕಾಡ್ಕೊಂಡು ಬಂದೀನಿ. ನೀ ನನ್ನ ಕೊಳ್ಳೆಗೆ ತಾಳಿ ಕಟ್ಟಿಬಿಡು, ನಾ ಇಲ್ಲಿಂದ ದೂರ ಹೋಗ್ತೀನಿ.
ಇಲ್ಲ ಇಲ್ಲ,
ನೀ ನನ್ನ ಮದುವೆ ಆಗಂಗಿಲ್ಲ.
ಊರಿನ ಅಕ್ಕಿರಿ ತುಂಬ ತಲೆ ತಲೆ ಅದು ಹೋಗ.
ಆ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯಾ, ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಓ ಏತಕ್ಕೆ ಹೀಗೆ ಅಲೆಯುತ್ತಲಿರುವೆ, ಯಾರನ್ನು ಹೀಗೆ ಹುಡುಕುತ್ತಲಿರುವೆ? ಕಣ್ಣಲ್ಲಿ ನನ್ನ ಬಿಂಬವೆಲ್ಲವೇನು, ನೀ ಕಾಣೆಯೇನು ನನ್ನನ್ನು? ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಓ ಈಗ ನನ್ನ ಮದುವೆ ಆಗಂಗಿಲ್ಲೇನೋ?
ಈ
ನೋಡಿಗ ಚಪ್ಪಾಳೆಗಳು, ನೋಡಿಗ ಮೈಮೋಟಗಳು, ನೋಡಿಗ ಬಾಸುಂಡೆಗಳು. ನೋಡಿದ್ದೀಯಲ್ಲೇ ಬಕ್ರಾನ ಮಗನೇ ಬರ್ತಾನೋಡು ಸಮುದ್ರ ಎತ್ತಕ್ಕೆ. ನೋಡಿಗ ಗುಂಡುಗಲ್ ತಲೆಯ, ನೋಡಿಗ ಹುಣಸೆ ಮರವ.
ಮಗನ ಇದಕ್ಕ ಬಾಡಿ ಮಸಾಜ್ ಅಂತಾರ. ಹೊಡೆ ಮುಂದ ಗಂಡಸರು ಯಾವತ್ತಲೂ ಒದರಾಡಬಾರದು.
ಅದು ಗಂಡಸನ ಅದ್ರ ಹೆಣ ಎತ್ಲಿ ನಾಲ್ಕು ಬೀಳೋದಿರ್ಲಿ, ಮುಂಚಿತವಾಗಿ ಹೇಳ್ಕೊಂಡ್ ಕರ್ಕೊಂಡ್ ಬರ್ತದ. ನೀ ಅಲ್ಲಿ ಹಿಡಿದ್ರು ನೋಡು, ಇಲ್ಲಿ ಹಿಡಿದ್ರು ನೋಡು ಅಂತೇಳಿ ಅದ್ರ ಬಾಯಾಗರ ರೊಟ್ಟಿ
ಇಲ್ಲ, ಹೊಡೆ ಮುಂದ ಇಲ್ಲ, ಮೈ ಹಿಂಗ ಬಿಗಿ ಹಿಡಿಬೇಕು. ಇವರಲ್ಲ ಪೊಲೀಸರು ಬೂಟ್ಗಲ್ಲಿ ಒದ್ರು ಪೆಟ್ಟು ಬೀಳಂಗಿಲ್ಲ. ಕುಕ್ಕರ್ ಹಿಡಿಬೇಕಲ್ಲ ಹಿಂಗ.
ಎಲ್ಲ.
ಹಲೋ, ಆರಾಮದ ಹೆಚ್ಚಿಗವ? ಮೌನಾಚರಣೆ ಮಾಡ್ರಿ ಒಂದ್ ಹತ್ತು ನಿಮಿಷ. ಮತ್ತೆ ಅಪ್ಪ ಅಂದೆ ಸತ್
ಸತ್ತಿಲ್ಲ ನಮ್ಮಪ್ಪ ಹೇಳಿದ್ರೆ ಅವ್ನು.
ಬರ್ರಿ ಅಣ್ಣ.
ಏ ಮಾವ ಬಂದದ.
ಎಂತ
ಆಕಿ ಬಾಳ ಬೆಳಕು ಮುಖತ್ತು ಮಾಡ್ತಿ, ಆಕಿ ನನ್ನ ಗರ್ಭ ಗುಡಿಗೆ ಬೆಂಕಿ ಇಟ್ಟಲ್ಲ.
ಏನಾತು ಏನಾತು?
ಇಂಥ ದೇವಿ ನಂದಿದೀಯ.
ಒಂದು ವಾರ ಆತು ನನ್ನ ಮಗಳ ಯಾಕೋ ಹಿಂಗ ಮಾಡಾಕತ್ತಳು.
ನಿಮ್ಮಿಂದ ಆಗಿರ್ಬೇಕು.
ಏನು ಗೊತ್ತಿಲ್ಲಪ್ಪ, ಒಟ್ಟ ಬರೀ ಮದ್ವೆ ಅಂತಾಳ. ಯಾವಾಗ ಕೇಳ್ತ ಬರೀ ಮದ್ವೆ ಮದ್ವೆ. ಹ್ಞೂ ನೋಡಲಿ
ಅಪ್ಪ, ನನ್ನ ಮದುವೆ ಆಗಕ್ಕೆ ಒಲ್ಲನಕತ್ತಾನ ಹೇಳಪ್ಪ.
ಗಪ್ಪ. ಏ ಆಗ್ಲಪ್ಪ, ಆಗ ಮದ್ವೆ ಆಗ
ಯಾವ್ದು?
ಬದ್ಲಾಗೈತಿ.
ಹಂಗ ಮಾಡ್ಬೇಕು. ಏ
ನಾವ್ ಅಲ್ಲೇ, ನಾವ್ ಅಲ್ಲೇ ಒತ್ತ ಯಾವ್ದು
ನೀ ದೊಡ್ಡ ಸಾವುಕಾರದಿ ಆಗ್ಲೇ. ನನ್ನ ಮಗಳು ನಿನ್ನ ಮ್ಯಾಲ ಭಾಳ ಜೀವ ಅದಾಳು.
ಹೋದ ಮ್ಯಾಗ ಐತಿ ಕಿವಿನ್ನೆ.
ಬಾಳ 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 ಪ್ರಯಾಣನೇ ಇಟ್ಟಿರಪ್ಪ. ಹೆಲಿಕಾಪ್ಟರ್ ಐತಂತ, ಹೆಲಿಕಾಪ್ಟ್ರು.
ನೀ ಯಾವ್ದು ಹೇಳ, ನೀ ಯಾವ್ದು ಕೇಳಿದ್ ನೋಡಿ.
ತೊಗ ತೊಗದಿ ತೊಗದಿ ಎಣ್ಣೆ ಹೊದಿದ್ ಹೇಳಿ ಪೆಟ್ಟದೈತಿ ನಮ್ಮ ಕಡೆ. ತೊಗದಿ ಎಣ್ಣೆ ಹೊದಿದೈತಿ.
ಅಟ್ಟಲ್ಲಪ್ಪ, ಟಮ್ ಟಮ್ ಐತಂತ, ಟಮ್ ಟಮ್.
ಟಮ್ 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 ಟಮ್
ಆಲಗೊತ್ತದ ಕಿತ್ತೀನಿ ಅಂತಂದು ಅವು ಊದಾದ್ರಲ್ಲ
ಕ್ಲೋಸರ್ ಐತಂತಪ್ಪ.
ಆಗ
ಅಂದ್ರೆ ನೆಗಲ ಒದಿತಾವ, ನೆಗಲ ಒದಕಿತ್ತೀನಿ ಅಂತಂದು.
ಆದ್ರೂ ಆಗೋತಕ್ಕ ನೀನ ಅಂದ
ಒತ್ತ ಅಲ್ಲಿ ಹೋಗ್ಪ, ಅಲ್ಲಿ ಅಲ್ಲಿ ಅಲ್ಲಿ
ನೀ ಮದುವೆ ಆಗ್ತೀನಿ ಅಂತ ಹೇಳೋ ಮಟ್ಟ ನಾ ಬಿಡಂಗಿಲ್ಲ.
ಬಿಡ. ಆಗ ಆಗ
ನಾ ಆಗ್ಬೇಕು ನೀ. ಯಾಕೆ ಮದುವೆ ಮಾಡ್ಕೊಳಲ್ಲ ಅದನ್ನ ಹೇಳು.
ನಾ ಗಂಧತ್ತ
ಏ
ನಾ ಗಂಧತ್ತ ಅಲ್ಲ.
ಯವ್ವ, ಇವು ಸ್ವಿಚ್ ಆಫ್ ಆಗೈತಿ ಒಂದು ಬ್ಯಾಟ್ರಿ. ಆ ಗೌರೀಶ ಗೌರೀಶ ಶಾಣೆ ಅದ ನೀವು. ನೀನ ಮದುವೆ ಆಗ್ಬಿಡಲ್ಲ. ಹಾ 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 ನೋಡು ಇಂಥವ್ರ್ಯಾವ ಬಾಜುಕಿದಾರ.
ಆಕಿನ ಆರ್ ಸಿ ಬಿ ಅಭಿಮಾನ್ರಿನಾ? ಅವನಂಗ ಚೆನ್ನಾಗಿ ಕೊಟ್ಟಿನ ನನ್ನ. ಈಗ ಯಾವನೋ ಒಬ್ಬ ಸ್ಟೇಟಸ್ ಇಟ್ಟಾನ ಈಗ, ನಿಮ್ಮ ಹಣೆ ಬರಕ್ ಎರಡು ಮ್ಯಾಚ್ ಗೆದ್ರಿ ಮ್ಯಾಗ ಮ್ಯಾಗ ಮೂರು ಸೋತ್ರಲ್ಲಿ ಎಲ್ಲಿ ಹೋತ್ರಲ್ಲ ನಿಮ್ಮ ಹಣೆ ಬರ ಅಂದ ನಾವು.
ಏನಂತ?
ಆದ್ರ ಆ ಮಿಂಡ್ರಿ ಮಗಗೆ ಏನು ಗೊತ್ತೈತಿ? ಹದಿನೆಂಟು ವರ್ಷ ಸೋತ್ಕೊಂಡ್ ಬಂದ ಗಂಡ ಮಕ್ಕಳಿಗೆ ಅವರಿಗೆ ಸಪೋರ್ಟ್ ಮಾಡಿದ ಮಕ್ಕಳು ನಾವು. ಏನ್ ನಿನ್ನೆ ಮೊನ್ನೆ ಬಂದ ನಮ್ಮ ಹುಡುಗಿಯರಿಗೆ ಸಪೋರ್ಟ್ ಮಾಡಂಗಿಲ್ಲ,
ಶಾಣೆ ಶಾಣೆ ಅಲ್ಲ ನೀನ.
ಆದ್ರ ಅವ್ರಿಗೆ ಗೊತ್ತಿಲ್ಲ.
ಹಾ ಮತ್ತ
ಆ ಮಂಗ್ಯಾನ ಮಕ್ಕಳು ಸೇಸ್ಗೆದವ್ರು ಇರ್ಲಾರ್ದ ಕಪ್ ತಗೊಂಡ್ ಬಂದೀವಿ.
ಉಂಡಿಗೆ ಬಚ್ಚೆ
ಬೇಕೇ ಬೇಕ್.
ಹಾ, ಇಬ್ರು ದೋತ್ರಲ್ಲ,
ನೀವು ನೀವು
ಯಾ ಯಾರ
ದೋ ನಾ ಇಬ್ರು ದೋತ್ರಿಲ್ಲ.
ಹೊಯ್ಕೋತ ಹೋಗಿ.
ಅವ ಮತ್ತೇನ ಆತಾವ?
ದೋಸ್ತ್ ದೋಸ್ತ್ ದೋಸ್ತ್
ನಿನ್ ಪ್ರೀತಿ ಮಾಡ್ತಾಳಂದ್ರ ಓ ದೋಸ್ತರು.
ಇಬ್ರು ನಾನು ನೀನು ದೋತ್ರು. ಹಾ, ನನ್ನ ಪ್ರೀತಿನ ನಿನಗೆ ತ್ಯಾಗ ಮಾಡ್ತೀನಿ ಈಕಿನ ಆಗ್ಲಿ.
ಹ್ಮ್
ಆಗ್ಬಿಡ ಆಗ್ಬಿಡ, ನೀವು ನನ್ನ ಹಳೆ ಅಂದ್ರೆ ನಿನ್ನಲ್ಲ ಹುಲಿ.
ಏನ್ ಮಗ ಹೆಲಿಕಾಪ್ಟರ್ ಬಿಟ್ಟು ಕೊಟ್ಟಂಗ ಮಾಡ್ತಾನ ಮಗ. ನೋಡ್ರಿ, ಈ ಊರಾಗ ಬಂದಾಗ ನನಗೆ ಯಾರಿದ್ರು?
ಹೌದು.
ಯಾರು ಇದ್ದಿದ್ದಿಲ್ಲ. ನೀವ ನನಗೊಂದ್ ದಾರಿ ತೋರಿಸಿ ಗೌಡ್ರ ಮನ್ಯಾಗ ಕೆಲ್ಸಕ್ಕೆ ಹಚ್ಚಿದ್ರಿ.
ಏ ಹೌದು, ನನ್ನ ಮಗಳ ಹಂಗ.
ಇವತ್ತ ನಾವಂತೂ ತನ್ನ ತಿನ್ನಕತ್ತೀನಿ ಅಂದ್ರೆ ನಿಮ್ಮ ಮಗಳ ಪುಣ್ಯ, ಅದ್ರಾಗ ನಿಮ್ದು ಪುಣ್ಯನೇ ಐತೆ.
ಹೌದು ಹೌದು.
ಈಕಿ ನಾ ಮಾಡ್ಕೊಂತೀನಿ ಫೈನಲ್.
ಹಾ ಮಾಡ್ಕೊಂತಿಲ್ಲ
ಅದನ್ನ ಇದನ್ನ ಹೆಂಗ ಕಟ್ಟಬೇಕದು
ಮಾಡ್ಕೊ, ದೇವಿನ ಮಾಡ್ಕೋತಿ, ದೇವಿನ ಮಾಡ್ಕೊ ಮಾಡ್ಕೊ.
ಮಾಡ್ಕೊಂತೀನಿ. ದೆವ್ವ ಅಲ್ಲಿ ಅದು ನೋಡ್ಲೆ, ದೆವ್ವ ಇದ್ರ ಮಕದ ಕಡೆ ನೋಡ್ಲೆ, ಯಾಕಿಂದ ಹೆಂಗೈತಿ
ಯಪ್ಪ ಹೇಳು, ಯಪ್ಪ ಹೇಳು.
ಯಪ್ಪ, ಹಂಗ ದೆವ್ವ ಅನ್ಕೋತ ಹೊಯ್ಕೋತ ಹೋಗುದಿ ನಾವು. ಓಯ್, ನಾವ್ ಇಣಕ ಮಠ ಮಾಡಿದ್ದೆಲ್ಲ ಸುಳ್ಳ ಅದ, ಸುಮ್ಮನೆ ನಾಟಕ ಇದ.
ಅಂದ್ರ
ನನ್ನ ಮಗಳನ್ನ ಯಾರು ಪ್ರೀತಿ ಹೆಚ್ಚು ಮಾಡಿದ್ರಿ ಅಂತೇಳಿ ನೋಡೋದಕ್ಕಾಗಿ ನಾವಿಷ್ಟು ಸುಮ್ಮ ಮಾಡಿದ್ದೀನಿ.
ಬ್ರ್ಯಾಂಡ್ ಮೇಂಟೈನ್.
ಏ ನನ್ನ ಮಗಳು ದೆವ್ವಿಲ್ಲ. ಹಾ ಎಲ್ಲ ದೆವ್ವ ನೋಡಲಿ
दिल कमरिया मोरे, तिरछी नजरिया मोरे। King Kong, King Kong, I P L, I P L, R C B, fans. King Kong, King Kong, I P L, I P L, R C B, fans.
ಹೊಲ ಹೋಗ್ಲಿ ಮನಿ ಹೋಗ್ಲಿ, ಅಂಕಲ್ ಮಕ್ಳಿಗೆ ಹೇಳೋದು ನಾವು ಒಂದೇ, ಈ ಸಲ ಕಪ್ಪು.
ಬರಾಬರಿ ಆಗ್ತದೆ.
ಅವ ಎಲ್ಲೇ ಅದಾನ? ಹಲೋ ಹಲೋ, ನಿಮ್ ನಿಮ್ ವೈನಿ.
ಏ
ಎಲ್ಲ ಮಂತ್ರ ಅಂದು ಮದುವೆ ಆಗಿದ್ದೀನಿ ಎಲ್ಲಾರ್ರಿ.
ಅಲ್ಲ ಅಲ್ವೋ, ಓ ಇದು ದೇವಿಲ್ಲ ಏನು?
ಸಂಬಂಧಗ ಮೊದಲು
ಓ ಜಗತ್ನಾಗ ಎಲ್ಲಾರು ಸ್ವಾಮಿಗಳು ಕರ್ಕೊಂಬಂದು ಮಂತ್ರ ಅಂತ ಮದುವೆ ಆಗ್ಯಾರ.
ಹಾ,
ಆರ್ ಸಿ ಬಿ ಹಾಡ ಹಚ್ಚಾರ ಮದುವೆ ಆಗ್ಯಾರ.
ಅದು ಆಗಿಲ್ಲ.
ಏ ನಾವ್ ಹಂಗದು
ಇದಿತ್ತಪ್ಪ ಈಕೆ ಮೈಯಾಗ ದೇವಿಲ್ಲ ಏನೂ ಇಲ್ಲ.
ಹಾ
ಇಲ್ಲ
ದೇವಿಲ್ಲ.
ಅಂದ್ರೆ ತುಂಬ ತುಂಬ ನಾಟಕ ಮಾಡ್ತೀನಿ. ನಾನು ಗಂಧ ತಲ್ಲಂದಿದ್ದು ನಾಟಕ, ಮದುವೆ ಆಗಲ್ಲ ಅಂದಿದ್ದು ನಾಟಕ. ನಾನು
ಏ ನಾ ಖಾಲಿ ನೋಡಿ ಬರ್ತೇನ ಅಲ್ಲ, ಕುಲ್ಲ ಅದು ನಂಗೆ ನಾಳೆಯಿಂದ ಕೆಲಸ ಇಲ್ಲ ನನಗೂ ಬಾ ಅಂತ. ನೆನ್ನ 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 ಆತ
ಅದೇ ಕದೇನೆ ಮದುವೆ ಆದ.
ಹೆಣ ಆಗೈತ್, ನೀ ಗಂಡಸ ಅಲ್ಲ ಅಂತ ಹೇಳಿದ ಮತ್ತೆ ಮದುವೆ ಆಗ್ತೀನಿ ಅಂತಾರೆ, ಗೊತ್ತಾಕತ್ತಲ್ಲ ನಿನಗ?
ಮದುವೆ ಆತ.
ಆ ನಮೂನಿ ಉಳಿತಾರೆ ಬಂದದ್ದು ಮದುವೆ ಹಾಕಿದೆ.
ಅವನು ಬಡ್ಸೋಣಿಲ್ಲ, ನಿನಗಿಂತ ಅಪ್ಪನಾಗ ಬಡ್ಸ.
ನಾಚಿಕೆ ಬರುವುದಿಲ್ಲವೇ ನೀನು ಎಂತ ಜನ್ಮಕ್ಕೆ?
ಏ ಹೇಸಿ ಜನ್ಮ ಅನ್ನು.
ನಮ್ಮದು ನಿಮ್ಮ ಬಾಯಾಗಿದ್ದದ್ದು ಅದಕ್ಕೆ ಬಂದಿತ್ತು.
ಏ ಅಲ್ಲೇ ಇಟ್ಕೊಂಡ್ಬಿಡು
ಯಪ್ಪ ಮದುವೆ ಆತು, ಮತ್ತೆ ನೀನು ಮುಂದಿನ ವ್ಯವಸ್ಥೆ ಮಾಡ್ತಿಲ್ಲ?
ಹಾ ಮದುವೆ ಆತ್ ನಾವು. ಏ ಎಲ್ಲ ವ್ಯವಸ್ಥೆ ಮಾಡ್ತಾನ.
ಹ ಹ
ಈಗ ಹೆಂಗ ಹಂಗಿದ್ರು ಅವ ಅಣ್ಣದಾನ, ಅವ ನಮಸ್ಕಾರ ಮಾಡಿ ಹೋಗ್ಲ ಹೊಲಾಗ ಮುಚ್ಕೊಂಡು ಹಾ ಬರ್ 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 ಬರ್.
ಹಿಂಗತ್ತೆ ಮೊದಲೇ ನಮ್ಮಪ್ಪ.
ನಿಮ್ಮ ಅಕ್ಕ ಯಾಕೆ ಅಕ್ಕ ಯಾಕೆ ನಾ
ಯಾವ್ದಂದದು? ನೀ ಹೇಳಿದ್ರೆ ಆಗುತ್ತದ? ನದಿ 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 ಎಲ್ಲ ನದಿ ಮಾತು ಹೋಗಿ ನೀ ಅವಧಿಗೆ.
ಅವಲ್ಲ ಒಂದ್ ಕೆಲಸ ಮಾಡ ಯವ್ವ. ಅಣ್ಣ ನಿಮ್ಮ ಅಣ್ಣನ ಮೆಲ್ಲಕ ಅವ ಹೋಗ್ಕಿರ ಹೋಗ್ಲಿ ಗೌಡ್ರ ಮನಿಗೆ.
ಹ್ಞೂನಪ್ಪ.
ಅವಾಗ ಏನ್ ನೋಡು ಊಟಕ್ಕತ್ತ ಏನಾರ ಬೇಕಾದ್ರೆ ಇದ್ದದ್ದು ತಂಗಳದಂತ ಇದ್ರ ಕೊಟ್ಟು ಹಚ್ಕೊಂಡು ಹೋಗ್ಲದ.
ಹ್ಞೂ ಹ್ಞೂ ಹ್ಞೂ.
ಅಣ್ಣ ನೀವು ಅಲ್ಲೇ ಅಲ್ಲಿ ಹಾದ್ಯಾ ನಿಂದ್ರಬೇಡ್ರಿ, ನೀವು ಹೊಕ್ಕಕ್ ಹೊಕ್ಕಕ್ ಮಾಡ್ಕೋತ ಬರ್ರಿ.
ಇಲ್ಲಪ್ಪ ಇಲ್ಲಪ್ಪ,
ಅಲ್ಲಿ ಗೌಡ್ರಿಗೆ ಹೇಳಿ ಒಂದ್ ರೂಮ್ ಖಾಲಿ ಇಡಿಸ್ತಾನ ಅದನ್ನ. ಅಣ್ಣ ಲಕ್ ಬರ್ರವ. ಏ ನೀ ಹೋಗಿ ನೀವು
ನಿಮ್ಮ ಅಪ್ಪ ಹುಚ್ಚು ನನ್ನ ಮಗ ಅದಾನ. ಅದು ನನ್ ಬೇಡ ಇದು ನನ್ನ ಬೇಡ ಅಂತ ಅಂತಾನವ.
ಹಂಗೆಲ್ಲ ಅನಬಾರ್ದು.
ಹಾ, ಅದೇ ಅಪ್ಪ ಅದನ್ನ ಇದು ನನ್ನ ಅಂತ ನನಗಂದ ಹೇಳೋದಲ್ಲ.
ಹ್ಮ್. ಅಣ್ಣ ನೀನ್
ನಾನು ಹಂಗಂದ್ರೆ ಏನು ಇಂಥ ಹೊಲ ತೆಗ್ದು ನನಗ ನೀ ಬಾಯಾಗ ತೆಗೆದು ಬಂದಂತಾವ.
ಅಣ್ಣ ತಮ್ಮ ಅಂತ ಹೇಳು. ಹ್ಮ್
ಅನ್ನ ಅಂದಲಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನ ಅಂದಲಲ್ಲೋ ನನ್ನ ಕೊಂದ ಒಗದಳಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿತಲ್ಲೋ, ಕೂಡಿಯಾಡಿದ ಮನಸಾರೆ ಮರೆಯಲೇನು, ಅನ್ನ ಅಂದಲಲ್ಲೋ ನನ್ನ ಕೊಂದ ಒಗದಳಲ್ಲೋ.
ಇವತ್ತದಿಲ್ಲ.
ಕದೇ ಕದೇ ಮದುವೆ ಆದ್ರೆ ಇನ್ನು ಪತನಾಯ್ತಲ್ಲಿ ಮಾಡ್ಕೊಳ್ಳೋರ್ದು
ಸುಳ್ಳು ಸುಳ್ಳು ಮದುವೆ ಆಗೇನತ್ತಿಕೊ ಎಲ್ಲಿ ಮಾಡ್ಕೋತಾರೋ? ಕಾಟದ ಮೇಲೆ ಮಾಡ್ಕೋತೀವಿ ನೋಡಿ ಹೆಂಗೀಗ
ಕಾಟ ಮುದುದು ತತ್ಯಾನ ತಾಗಿ ಹೋದೆ.
ಬೇಡ, ಗಾದಿ ಮ್ಯಾಗ ಮಾಡ್ಕೊಂತೀವಿ.
ಅಷ್ಟೇ.
ಹಾ ಹ್ಞೂ, ನೀವು ಎದ್ರ ಮ್ಯಾಗ ಹಾತಿರ್ತಿರ್ಲಿ, ಆ ನೆಲನ ಭೂಕಂಪ ಆಗಿ ತತ್ಯಾನ. ಮತ್ತು ಒಂದು ನಾಲ್ಕೈದು ತಿಂಗಳದಾಗ ಒಂದು ಏಳೆಂಟು ಹಾತದೆ.
ಹಂಗೆಲ್ಲ ಹರಿಸಬಾರ್ದಪ್ಪ. ಗಂಡ ಹೆಂಡತಿ ನೂರು ವರ್ಷ ಚಂದಂಗಿರ್ರಿ, ಆದಷ್ಟು ಬೇಗನೆ ಅವಳಿ ಜವಳಿ ಮಕ್ಕಳನ್ನ ಆಡಿರಿ ಅಂತ ಹೇಳಿ ಅನ್ಬೇಕು.
ನಿನ್ನ ತುಕದ ತುರುಕಬೇಕು ಆಸೆ ಇಟ್ಕೊಂಡು ಬಂದಿದ್ದೆ.
ಏನು ಮಾಡಕ್ಕಾಗಲ್ಲಪ್ಪ, ಎಲ್ಲ ಹಣೆ ಬರಹ.
ಅದಕ್ಕೆ ಉಳಿದಾಡಿ ಬಂದ್ರೆ ಅವನ ಮದುವೆ ಆದ.
ಅವ ಎದರಾಗ ತುರುಕ್ತಾನಂತ.
ಸುಖದಾಗ ತುರುಕತಾನಂತ.
ಏನ ಬಾಯೋ ನಿನ್ನ ಬಾಯಿ ಮೊಣಕಾಲ ಹಚ್ಚಿ ತಿಕ್ಕಿತ್ತಾರ ಬಾಯಿಲೆ ಸುಖದಾಗ ತುಡುಗು ತುಡುಗು.
ಹಾ, ನಂದು ನಿನ್ನ ಬಾಯಾಗಿರ್ತದ ತಕ್ಕಿದ್ ಬರೀ ನಾಳೆಗೆ ನಾಳೆ.
ಏನ ಮಾತಾಡ ಏ ಹುಚ್ಚ ಹಂಗಿರತಿ ನನ್ನ ಬಿಟ್ಟ ನೀನಿಲ್ಲದ ಬಾಳಿಗೆ ಏನೈತ ನಾಳಿಗೆ, ನೀನಿಲ್ಲದ ಬಾಳಿಗೆ ಏನೈತ ನಾಳಿಗೆ, ಎಲ್ಲ ಈ ನನ್ನ ಕಣ್ಣಿಗೆ, ಈ ನನ್ನ ಕಣ್ಣಿಗೆ ಮಾತಾಡ.
ಹೆಂಗಿರ್ತಿ ನನ್ನ ಬಿಟ್ಟು?
ಹೆಂಗಿಲ್ಲ ಮಾತಾದ ಏ ಹುಚ್ಚ ಅಂತ ನೋದಕ್ಕಿ.
ಹುಚ್ಚನ ಮತ್ ನಿನಗೆ
ಮಾತಾದ ಮೂರು ದಿವಸ ಊತಿಲ್ಲ ನಿನ್ನ ತಿಂತ್ಯಾಗ.
ಮೂರತ್ತಿಲ್ಲ.
ಮೂರ್ ದಿವಸ ನಿದ್ದಿಲ್ಲ ಅಂತ ಊತಿಲ್ಲ ಅಂತಕಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ಉಳ್ಳದಿಲ್ಲ.
ಏನು ನಡ್ದ ಇಲ್ಲ, ಉಳ್ದದಿಲ್ಲ,
ಊರನ್ನ ಪುರಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ.
ಸಾಧ್ಯನ ಇಲ್ಲ.
ಕಾಲೇಜ ತುಂಬಾ ಓಡಾಡಿ ಅಂತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದೇಲೆ ಹುಚ್ಚೇರಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಎಲ್ಲಾನು ಮುಗಿದೈತ.
ತಡಿ ತಡಿ, ಏನು ಹುಡುಗಿ ನೀ ದೂರ ಸರಿ. ಏನು ಉಳಿದಿಲ್ಲ ಅಂತ ಆಮೇಲೆ ಎಲ್ಲ ಏನು ಉಳ್ದೈತಿ ಏನು ಏ ಏನ
ಆಕಿ ಕೇಳು, ನಿದ್ದಿಲ್ಲ ತಿಲಕತ್ತಾಲಕ್ಕಿ ಮೂರು ದಿವಸ ಆತ.
ನಿನ್ನ ನೋಡಿ ಹೇಳಿದ್ದೆ ನಾನು. ನಂಬತೀಯಾ?
ಕೂತ ಕೂತಾನೆ
ನನ್ನ ಮೇಲೆ ನಂಬಿಕೆ ಇಲ್ವೇ ಸ್ವಾಮಿ?
ಅವ್ವ
ಅತಿ ಹುಡುತನ ಪಡಿ. ಅದೇ ಕದೆ ಕದೆ ಮದುವೆ ಆದ್ರೆ
ಇಲ್ಲ, ಸುಳಕ ಪಳಕ ತಾಳಿ ಕಟ್ಟಿದ್ದಿದ್ದು.
ಹೊಕ್ಕಿರ ಹೋಗು. ನಾ ನಿನ್ನ ಚಿಂತ್ಯಾಗ ಹುದಿಗೆ ಕೈ ಕೊತ್ತಾಳಂತ ನನಗೊಲಿ ಯಾರೋ ಹಾದಿ ಬೀದ್ಯಾಗ ಕುದುದ.
ಹ?
ಇವ್ರ ಚಿಂತ್ಯಾಗ ತಾಯಿ ಯಾಕೆ ಹೋಗೋಬ್ಯಾದ್ರಿ? ಹ್ಮ್, ಇವ್ರ ಬಿಟ್ಟು ಹೋದ್ರೆ ಏನಾಯ್ತು? ಹುದುಗುದಿಗೆ ಹತ್ತು ಮಂದಿ ಲವ್ ತಿಗ್ತಾರ. ಆದ್ರೆ ಇವ್ರ ಚಿಂತ್ಯಾಗ ನಾವು ಕುದುದು ತಟ್ಟೆ ಅಂದ್ರೆ ನಮ್ಮ ಅವ್ವ ಅಪ್ಪಗ ನಮ್ಮಂತ ಮಕ್ಳು ಸಿಗಂಗಿಲ್ಲ. ನೀ ಹೋದ್ರೆ ಏನಂತ ನಮಗ ರಗದ್ ಹುದಿಗೆ ಅದ.
ಹೌದು.
ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೋತ ಹೋಗ, ಐಶ್ವರ್ಯ ರೈಯೇನ ನೀನ ಐಶ್ವರ್ಯ ರೈಯೇನ.
ಏ ಹೊಲಕ್ಕೆ ಡ್ಯೂಟಿ
ನಿನಗಿನ ಬಂಗಾರ ತ್ಯಾದೇನ ಇಲ್ಲ ಬಂಗಾರ ತ್ಯಾದೇನ, ನಿನಗಿನ ಬಂಗಾರ ತ್ಯಾದೇನ, ನಿನಗಿನ ಬಂಗಾರ ತ್ಯಾದೇನ.
ಬಂದರ ಬರ್ತೀನಿ, ಹೋದರ ಹೋಗ್ತೀನಿ, ಬಂದರ ಬರ್ತೀನಿ, ಹೋದರ ನೀ ಯಮಕಿರಮ ನನಗ ನೀ ಯಮಕಿರಮ. ನೀ ಏನು ಬಂಗಾರ ಕೊಡಿಸಿ?
ಮದುವೆಗೆ ಹೊಂಟಾಳ ಮತ್ತು ಬಂಗಾರ ಬೆಳ್ಳಿ ಬೀಳ್ತಾಳ.
ಹೌದು, ನೀ ಏನ ಕೊಡಿಸಿ ಏನು ಅದನ್ನ ಹೇಳಾಕತ್ತೀನಿ ನಾನು.
ಏ ಬಂಗಾರ ಕೊಡಸಕ ಬೆಳ್ಳಿಯ ಕೊಡಸಕ, ಬಂಗಾರ ಕೊಡಸಕ ಬೆಳ್ಳಿಯ ಕೊಡಸಕ, ಅಂಗಡಿಯ ಮಗಳೇನ ನೀ ಎನ್ನ ಮಾವನ ಮಗಳೇನ.
ಓ ಅಲ್ಲ ವಾ
ನೀ ಎನಗಿಸಿಕೊಂಡಾಕೇನ ಇಲ್ಲ ಕಟ್ಟಿಕೊಂಡಾಕೇನ, ನಿನ್ನ ಇಸಿಕೊಂಡಾಕೇನ ಇಲ್ಲ ಕಟ್ಟಿಕೊಂಡಾಕೇನ.
ನೋಡಣ್ಣ ನೋಡ್ರಿ, ಇಂಥ ಹುದಿಗ್ಯಾದಿತ್ತದ. ಇವ್ರ ಚಿಂತ್ಯಾಗ ನಾವು ನೀವು ಮಾಡ್ಸು ರೀತ್ಯಾದ ಇವ್ರಿಗೆ ತಿನ್ಸು ನಾಷ್ಟ. ಹೋಗಿ ನಮ್ಮ ಅವ್ವ ಅಪ್ಪ ಒಂದು ತೀರಿ ಕೊಡ್ಸಿದ್ರ ನಮ್ಮ ಅವ್ವ ಅಪ್ಪ ತಾಯಿತನ ನಮ್ಮ ಹೆಸರು ಹೇಳ್ತಾರ. ಇವ್ರಿಗೆ ಏನು ರೀತ್ಯಾರ ಅಂದ್ರೆ ಇವ್ರಿಗೆ ಒಂದು ತು- ತುತ್ತು ಅನ್ನ ಸೈತಿ ಕೊದಿಬ್ಯಾದ್ರಿ.
ಅಲ್ಲ, ನಿನಗೇನ ಬಂದಿದ್ದನ ಜೋಕುಮಾರ ನನ್ನ ಪ್ರೀತಿ ಮಾಡಂತೇಳಿ? ನೀನ ಅಲ್ಲ ನಡ್ರಸ್ತ ಮೇಲೆ ನಿಂತ್ಕೊಂಡೆ ನಿನ್ನ ಮಲಕಾರ್ ಕುಂಡ್ರಿ ನೋಡಿದ್ರೆ ನನ್ನ ಮನಸ್ಸಾಗೈತಿ ಅಂತ ಹೇಳ. ನಿನ್ನ ಹೆಣ ಎತ್ಲಿ ಎರಡು ದಂಡಿ ಮೇಲೆ ಕಾಲಿಟ್ಟವ ನೀನು, ಮತ್ತೆ ನನಗ ಮಾತಾಡ್ದಾನ ಇವ ನನಗ.
ಅಂದ್ರೆ ಏನು?
ಏ ಹಂದಿ ಹೊಡೆಯವ ನೀವ.
ಅದು ತದೈತೆ, ಅದು ಒಂದು ಹೆಣ್ಣ ಐತಲ್ಲಿ ಒಂದ್ ಯಾವ್ದು ಮುಂದೆ ಗಂಧನ ಇದ್ದಕ್ಕ ಬೇಕಲ್ಲ.
ಹಿಂಗೆಲ್ಲ ಆಗಬಾರ್ದಾಗಿತ್ತು. ಬದುಕಲಿ ಹ್ಯಾಂಗ ಹೇಳ, ನಿನ್ನ ಮರೆತ ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ.
ನನಗಾದಿಲ್ಲ ಇದು.
ಬದುಕಲಿ ಹ್ಯಾಂಗ ಹೇಳ ನಿನ್ನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ. ಕಟ್ಟಿದ ಪ್ರೀತಿಯ ಗೂಡ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ಆದರ ಈ ಜೀವ ಉಳಿದುಲ್ಲ ನೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಆದರ ಈ ಜೀವ ಉಳಿದುಲ್ಲ ನೋಡ. कह दो कि तुम हो मेरी वरना जीना नहीं मुझे है मरना। देखो कभी ना ऐसा करना, देखो कभी ना ऐसा करना। यही अदा तो एक सितम, सुनो तुम्हें मेरी कसम से। यही अदा तो एक सितम से, सुनो तुम्हें मेरी कसम से। हाले दिल ने जान भी मंगदा, हाले दिल ने जान भी मंगदा, इश्क दी कली विच कोई कोई मंगदा, दिल दी गली विच कोई कोई।
ಉರ್ತು ಉರುತಿ ರೀತಿ ಒತ್ತಿ ಉರುತು ಬರ್ತದೆ. ನೋಡು, ಮನಿ ಕರೆತು ಉಳಿತಾರೆ ಬಡಿತಿ ಆದ ಬಿಡಿ ಮತ್ತೆ ಮಾಡ್ತೀನಿ.
ತಮ್ಮ
ನಾಳೆಗೆ ಕ್ಯಾನ್ ಮಾಡಿಸ್ತಿಲ್ಲ ನೀ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಟೋಲ್ ಹಾಕದ್ ಏನಾರ ಕೆಂಪ್ ಲೈಟ್ ಹತ್ತೈತನ?
ಇವರಿಂದ ಎತ್ತರಿಕೆ ತಂದು ಸಿಗ್ನಲ್ ಬಿದ್ದೈತೆ ಅಲ್ಲಿ.
ತಿಳ್ಕೊ. ಏ ಒಂದತ್ತು ಗುದಿ.
ಅಯ್ಯೋ.
ಮದುವೆಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಸ ತಾಳ, ಹೊಳ್ಳಿ ನೋಡ ತಾಳ. ಏ ಮದುವೆಯಾಗಿ ಮಾವನ ಮನಿಗೆ ಹೊಂಟಾಳ, ಕಣ್ಣೀರ ಸುರಸ ತಾಳ, ಹೊಳ್ಳಿ ನೋಡ ತಾಳ. ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡ ಕೊರಳಿಗೆ ತಾಳಿ, ಇಳಿ
ಹೋಗ ಮಳ್ಳಿ. ತುಕದಾಗಿದು. ಹಾ,
ಮತ್ತ ತುಕದಾಗ ಅಂತಾನಪ್ಪ.
ತುಕದಾಗಿದು. ಏ ನೀ ಚಂದಾಗಿ ನೋಡ್ಕೋ, ಯಾಕೆ ಇವತ್ತಿನಿಂದ ನಿನ್ನ ಪೈಪ್ ಇದ್ದಂಗ.
ನಮ್ಮ ಪೈಪ್ ಅಲ್ಲ ಆಕಿ ನನ್ನ ಅರ್ಧಂಗಿ. ನನ್ನ ಹುಡುಗಿ ನನ್ನ ಪಾಲಿಗೆ ಹೆಂಗ್ ಗೊತ್ತನ?
ಹೆಂಗ
ನೀ ಬಂಗಾರ ಮರದಾಗಿ ಒಳ್ಳೆಯ ಗಿಡದಾಕಿ ಹಗಲಿರುಳು ನನಗ ಬೇಕಾದ ನೀ ಕೇಳ ನನ್ನ ಕೈಯ ಬಿಡಬ್ಯಾಡ ಎನ್ನಾಳು ನಿನ್ನ. ನೀ ಆಡಿ ಸಿಂಗಾರ, ನೀ ದೊಡ್ಡ ಬಂಗಾರ, ನೀ ಆಡಿ ಸಿಂಗಾರ, ನೀ ದೊಡ್ಡ ಬಂಗಾರ.
ಬಂಗಾರ ವಜ್ರ ತಗದನ್ನ ದಿನ ಗೊತ್ತಿಲ್ಲ ನಿನಗೆ.
ನನ್ನಕ್ಕಿ
ಬಂಗಾರ ವಜ್ರ.
ನನ್ನ.
ಹೌದ ಅನ್ನ ಕೊಡ್ರೆ ಹುದಿಗದ ಹಿಂಗ ಇರು ತನಕ ಮಾಮ ಆದ್ಮೇಲೆ ಇವ ಯಾವ ಬಾಲ್ ನಂಬಾಕ್ ಹೋಗ್ಬ್ಯಾರ. ಈ ಬಳಿ ನುಗ್ಗುಳಿ ಈ ಬಳಿಗೆ ಹತ್ತುತ್ತಾರೆ ಇವ್ರು. ಯಾಕೋ ಏನೋ ಗೊತ್ತಿಲ್ಲ ನನಗ ಹುಡುಗ್ಯಾರ ಹಿಂಗ ಕಾಟ ಮಾಡಿ ಹೋಗತಾರ ಮದವಿ ಆದ ಮ್ಯಾಗ. ಸ್ವಾರಿ ಅನ್ನೋ ಶಬ್ದ ನಿಂಗ ಬ್ಯಾರೆ ಇಲ್ಲ ಬಾಯಾಗ. ಕ್ಷಮಿಸ ಗೆಳೆಯ ಅಂತ ಹೇಳಿ ಅಗಲತಾರ ಕಡಿಯಾಗ. ಕೊಳಕ ಪ್ರೀತಿ ಮನದಾಗ ಸಾಕ ಗೆಳತಿ ಡೈಲಾಗ, ಬ್ಯಾಸರಾಗ್ಯಾವ ನನಗ. ಸಾಕ ಗೆಳತಿ ಡೈಲಾಗ, ಬ್ಯಾಸರಾಗ್ಯಾವ ನನಗ. ನನ್ನ ಬಿಟ್ಟ ಕೈಯ ಕೊಟ್ಟ ಬರ್ತಿ.